ದೇವಾಲಯವೊಂದರಲ್ಲಿ ಸಂಗೀತ ಕಚೇರಿ ನಡೀತಾ ಇತ್ತಂತೆ. ದೇವಸ್ಥಾನದ ಅರ್ಚಕರು ಪೂಜೆ ಪುನಸ್ಕಾರಗಳಲ್ಲಿ ನಿರತರಾಗಿದ್ದ ಕಾರಣ ಖುದ್ದಾಗಿ ಸಂಗೀತ ಕಚೇರಿಯಲ್ಲಿ ಭಾಗವಹಿಸಲು ಸಾಧ್ಯವಾಗದಿದ್ರೂ ಕಚೇರಿಯಿಂದ ಸುಶ್ರಾವ್ಯವಾಗಿ ಗಂಡು ಧ್ವನಿಯಲ್ಲಿ ಕೇಳಿ ಬರ್ತಾ ಇದ್ದ ಸಂಗೀತವನ್ನು ಆಲಿಸುತ್ತಲೇ ದೇವಸ್ಥಾನದ ಮಹಾಮಂಗಳಾರತಿ ಮುಗಿಸಿ ಸಂಗೀತ ಕಚೇರಿಗೆ ಬಂದು ನೋಡಿದ್ರೆ ಅಲ್ಲಿ ಹಾಡ್ತಾ ಇದ್ದವರು ಗಂಡಸಲ್ಲ ಅಂತ ತಿಳಿಯುತ್ತದೆ. ಒಬ್ಬ ಹೆಂಗಸು ಅಷ್ಟು ಸುಶ್ರಾವ್ಯವಾಗಿ ಹಿಂದೂಸ್ತಾನಿ ಸಂಗೀತ ಹಾಡುತ್ತಾ ಇದ್ದದನ್ನ ನೋಡಿ ಅವರು ಆಶ್ಚರ್ಯಚಕಿತರಾಗಿದ್ದರಂತೆ. ಹಾನಗಲ್ಲಿನ ಚಿಕ್ಕೂರಾವ್ ನಾಡಗೀರ್ ಮತ್ತು ಅಂಬಾಬಾಯಿ ದಂಪತಿಗಳಿಗೆ 1915ರ ಮಾರ್ಚ್ 5ರಂದು ಜನಿಸಿದ ಅವರಿಗೆ ಗಾಂಧಾರಿ ಎಂದು ಹೆಸರಿಟ್ಟಿದ್ದರು. ಆದರೆ ಪ್ರೀತಿಯಿಂದ ಅವರನ್ನು ಗಂಗೂಬಾಯಿ ಎಂದು ಕರೆಯಲಾರಂಭಿಸಿದರು. ನಂತರ ಅವರ ಕುಟುಂಬ ಹಾನಗಲ್ಲಿಗೆ ಬಂದಿದ್ದೇ ಒಂದು ರೋಚಕವಾದ ಕಥೆ. ಇವರ ಅಜ್ಜ ನರಗುಂದದ ಬಾಬಾ ಸಾಹೇಬರ ಆಳ್ವಿಕೆಯಲ್ಲಿ ಕೋರ್ಟಿನ ಮುನ್ಸೀಫರಾಗಿದ್ದರಂತೆ. ಸ್ವಾತಂತ್ರ್ಯ ಸಮರದ ಸಮಯದಲ್ಲಿ ಬ್ರಿಟಿಷರು ಬಾಬಾ ಸಾಹೇಬರ ವಿರುದ್ಧ ಯುದ್ಧವನ್ನು ಮಾಡಲು ಹೊರಟಾಗ ಇವರ ಕುಟುಂಬ ಬ್ರಿಟಿಷ್ ಸೈನಿಕರ ಕೈಸೆರೆಯಿಂದ ತಪ್ಪಿಸಿಕೊಂಡು ಹಾನಗಲ್ಲಿಗೆ ಓಡಿ ಬಂದು ನೆಲೆಸಿದ ಕಾರಣ ಇವರ ಮನೆ ಹೆಸರು ಹಾನಗಲ್ ಎಂದಾಯಿತು. ಗಂಗೂಬಾಯಿಯವರ ಪ್ರಾಥಮಿಕ ಶಿಕ್ಷಣ ಧಾರವಾಡದಲ್ಲಿ ಆಲೂರು ವೆಂಕಟರಾಯರು ಸ್ಥಾಪಿಸಿದ ರಾಷ್ಟ್ರೀಯ ಶಾಲೆಯಲ್ಲಿ ಆಯಿತು. ಆ ಶಾಲೆಯಲ್ಲಿ ವರಕವಿ ದಾರಾ ಬೇಂದ್ರೆಯವರು ಇವರ ಗುರುಗಳಾಗಿದ್ದ ಕಾರಣ ಈ ಗುರು ಶಿಷ್ಯೆಯ ಸಂಬಂಧ ಬೇಂದ್ರೆಯವರ ಜೀವಿತಾವಧಿಯವರೆಗೂ ಮುಂದುವರಿಸಿಕೊಂಡು ಹೋಗಿದ್ದದ್ದು ಗಮನಾರ್ಹವಾಗಿತ್ತು. ಗಂಗೂಬಾಯಿಯವರ ತಾಯಿ ಅಂಬಾಬಾಯಿಯವರು ಅತ್ಯುತ್ತಮವಾದ ಕರ್ನಾಟಕ ಸಂಗೀತದ ಗಾಯಕಿಯಾಗಿದ್ದರು. ಗಂಗೂಬಾಯಿಯವರಿಗೆ ಹಿಂದೂಸ್ತಾನಿ ಹಾಡುಗಾರಿಕೆಯ ಮೇಲೆ ಇಚ್ಛೆ ಇದ್ದ ಕಾರಣ ತಮ್ಮ ಮಗಳಿಗೆ ಉತ್ತಮವಾದ ಸಂಗೀತಾಭ್ಯಾಸವನ್ನು ಮಾಡಿಸಲೆಂದೇ ಅವರ ಕುಟುಂಬ ಹಾನಗಲ್ಲಿನಿಂದ ಧಾರವಾಡಕ್ಕೆ ವಾಸ್ತವ್ಯವನ್ನು ಬದಲಿಸಿತ್ತು. ಬಾಲಕಿ ಗಂಗೂಬಾಯಿಯವರಿಗೆ ಆರಂಭದಲ್ಲಿ ದತ್ತೋಪಂತ ದೇಸಾಯಿ ಮತ್ತು ಕೃಷ್ಣಾಚಾರ್ಯ ಹುಲಗೂರ ಇವರಿಂದ ಸಂಗೀತ ಶಿಕ್ಷಣ ಆರಂಭಿಸಿ ಬಳಿಕ ಸುಪ್ರಸಿದ್ಧ ಕಿರಾನಾ ಘರಾನ ಗಾಯಕರಾದ ಸವಾಯಿ ಗಂಧರ್ವ ಅರ್ಥಾತ್ ರಾಮಭಾವು ಕುಂದಗೋಳಕರ ಅವರಿಂದ ಸಂಗೀತಾಭ್ಯಾಸ ಮಾಡಿಸಲಾಯಿತು. ಮದುವೆಯಾದ ನಂತರವೂ ತಮ್ಮ ಸಂಗೀತಾಭ್ಯಾಸವನ್ನು ಮುಗಿಸಿ ತಮ್ಮ ವಿಶಿಷ್ಟ ಮಾಧುರ್ಯದ ಕಂಠದಿಂದ ಸುಪ್ರಸಿದ್ಧರಾಗ್ತಾ ಇದ್ದಂತೆ ಧಾರವಾಡದ ಆಕಾಶವಾಣಿಯೂ ಸೇರಿದಂತೆ ಎಲ್ಲೆಡೆಯಲ್ಲಿಯೂ ಅವರ ಖ್ಯಾತಿ ಹರಡಿತು. ಖ್ಯಾತ HMV gramophone ಕಂಪನಿಯವರು ಗಂಗೂಬಾಯಿಯವರನ್ನು ಮುಂಬೈಗೆ ಕರೆಸಿಕೊಂಡರು. ಮುಂಬೈಯಲ್ಲಿ ನಾನಾ ಕಚೇರಿಗಳನ್ನು ನೀಡಿದ್ದಲ್ಲದೆ ಮುಂಬೈ ಆಕಾಶವಾಣಿಯಲ್ಲೂ ಹಾಡತೊಡಗಿದರು. ಲೆಕ್ಕವಿಲ್ಲದಷ್ಟು ಸಂಗೀತ ಕಚೇರಿಗಳನ್ನು ಆಕಾಶವಾಣಿ, ದೂರದರ್ಶನ ಮತ್ತು ಭಾರತದಾದ್ಯಂತವಲ್ಲದೆ ನೆರೆ ರಾಷ್ಟ್ರಗಳಾದ ನೇಪಾಳ, ಪಾಕಿಸ್ತಾನ, ಜರ್ಮನಿ, ಫ್ರಾನ್ಸ್ ಅಲ್ಲದೆ ಅಮೆರಿಕ ಮತ್ತು ಕೆನಡಾಗಳಲ್ಲಿಯೂ ನೀಡಿ ಸಂಗೀತಾಸಕ್ತರ ಹೃನ್ಮನಗಳನ್ನು ಗೆದ್ದಿದ್ದರು. ವಯೋಸಹಜ ಹೃದಯ ಸಂಬಂಧಿ ಕಾಯಿಲೆಯಿಂದ ದೀರ್ಘಕಾಲ ಬಳಲುತ್ತಿದ್ದ ಅವರು ತಮ್ಮ 97ನೇ ವಯಸ್ಸಿನಲ್ಲಿ 2009ರ ಜುಲೈ 21ರಂದು ಹುಬ್ಬಳ್ಳಿಯಲ್ಲಿ ನಿಧನರಾದಾಗ ಇಡೀ ದೇಶವೇ ಒಬ್ಬ ಅತ್ಯದ್ಭುತ ಸಂಗೀತ ಕಣ್ಮಣಿಯನ್ನು ಕಳೆದುಕೊಂಡಿದ್ದಕ್ಕಾಗಿ ಸಂತಾಪ ವ್ಯಕ್ತಪಡಿಸಿತ್ತು. ಅವರ ಇಚ್ಛೆಯಂತೆಯೇ ನಿಧನದ ನಂತರ ಅವರ ಎರಡೂ ಕಣ್ಣುಗಳನ್ನು ದಾನ ಮಾಡುವುದರ ಮೂಲಕ ಮತ್ತೆರಡು ಜೀವಗಳ ಬಾಳಿನಲ್ಲಿ ಬೆಳಕನ್ನು ಮೂಡಿಸಿದ ಸಾರ್ಥಕತೆ ಅವರದ್ದಾಗಿತ್ತು.